ಉತ್ತರ ಕರ್ನಾಟಕದ ಯುವ ಗಾಯಕ ಮಾರುತಿ ಲಟ್ಟೆ ಅವರನ್ನ ಸ್ನೇಹಿತರೇ ಬರ್ಬರವಾಗಿ ಕೊಲೆ ಮಾಡಿದ ಘಟನೆ ರಾಯಭಾಗ ತಾಲೂಕಿನ ಬುದಿಹಾಳ ಗ್ರಾಮದಲ್ಲಿ ಶನಿವಾರ ರಾತ್ರಿ ನಡೆದಿದೆ. ಸಂಜೆ 7 ಗಂಟೆ ಸುಮಾರಿಗೆ ಆತನ ಸ್ನೇಹಿತರಾದ ಮಾರುತಿ ಗಂಟಿ ಹಾಗೂ ಮಹಾಂತೇಶ್ ಹಾಗೂ ಮಾರುತಿ ಲಟ್ಟೆ ಪಕ್ಕದ ದೇವಣಕಟ್ಟೆ ಗ್ರಾಮಕ್ಕೆ ಹೋಗಿದ್ರು. ಮರಳಿ ವಾಪಸ್ ಬರುವಾಗ ಹಣದ ವಿಚಾರಕ್ಕೆ ಶುರುವಾದ ಜಗಳ ಕೊಲೆಯಲ್ಲಿ ಅಂತ್ಯವಾಗಿದ್ದು, ಆ ನಂತರ ಆರೋಪಿಗಳು ಪರಾರಿಯಾಗಿದ್ದರು. ಅಚ್ಚರಿ ಹಾಗೂ ಆತಂಕದ ಸಂಗತಿ ಎಂದರೆ ಮಾರುತಿ ಕಬ್ಬು ಕಟಾವು ಮಾಡಲು ಸ್ನೇಹಿತರ ಬಳಿ 50,000 ರೂಪಾಯಿ ಸಾಲ ಪಡೆದಿದ್ದ. ಈ ಪೈಕಿ 45,000 ಮರಳಿಸಿ ಕೇವಲ 5,000 ಬಾಕಿ ಇತ್ತು. ಉಳಿದ 5,000 ವಾಪಸ್ ನೀಡುವಂತೆ ಕೇಳಿದಾಗ ಇದಕ್ಕೆ ಮಾರುತಿ ಮುಂದಿನ ದಿನಗಳಲ್ಲಿ ನೀಡುವುದಾಗಿ ಹೇಳಿದ್ದ. ಇದರಿಂದ ಮಾತಿನ ಚಕಮಕಿ ನಡೆದು ವಿಕೋಪಕ್ಕೆ ತಿರುಗಿದೆ. ಬಳಿಕ ಮಾರುತಿ ಲಟ್ಟೆ ಬೈಕಿನಲ್ಲಿ ಊರಿಗೆ ಬರುತ್ತಿದ್ದ. ಈ ವೇಳೆ ಕಾರಿನಲ್ಲಿ ಬೈಕನ್ನ ಕೊಲೆಗಾರರು ಹಿಂಬಾಲಿಸಿಕೊಂಡು ಬಂದು ಬೈಕ್ಗೆ ಡಿಕ್ಕಿ ಹೊಡೆದು ಮಾರುತಿ ಮೇಲೆ ಹಲ್ಲೆ ನಡೆಸಿದ್ದಾರೆ. ಈ ವೇಳೆ ಮಾರುತಿ ಹಲ್ಲೆಗೊಳಗಾಗುತ್ತಿದೆ, ಬೇಗ ಹುಡುಗರನ್ನ ಕರೆದುಕೊಂಡು ಬಾ ಎಂದು ತನ್ನ ಇನ್ನೊಬ್ಬ ಗೆಳೆಯನಿಗೆ ಕರೆ ಮಾಡಿದ್ದಾನೆ. ಫೋನ್ನಲ್ಲಿಯೇ ಮಾತನಾಡುತ್ತಿದ್ದಾಗಲೇ ಮಾರುತಿ ತಲೆಗೆ ರಾಡ್ನಿಂದ ಹೊಡೆದು ಆತನ ದೇಹದ ಮೇಲೆ ಕಾರು ಹತ್ತಿಸಿ ಬಳಿಕ ಮೃತದೇಹವನ್ನು ರಸ್ತೆ ಬದಿಗೆ ಎಸೆದು ಹಿಟ್ ಆ್ಯಂಡ್ ರನ್ ಕೇಸ್ ಎಂದು ಬಿಂಬಿಸಲು ಯತ್ನಿಸಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡ ರಾಯಬಾಗ ಪೊಲೀಸರು ತನಿಖೆ ಆರಂಭಿಸಿ ಇಬ್ಬರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ಬಾ ಹುಡುಗಿ ಪಂಚಮಿ ಸೇರಿದಂತೆ ಅನೇಕ ಜಾನಪದ ಹಾಡುಗಳನ್ನು ತನ್ನದೇ ಆದ ಶೈಲಿಯಲ್ಲಿ ಹಾಡಿ ಉತ್ತರ ಕರ್ನಾಟಕದ ಯುವಕರ ಮನ ಗೆದ್ದಿದ್ರು.